ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮೂರನೇ ಟಿ ಟ್ವೆಂಟಿ ಪಂದ್ಯ ಇದೆ. ಈಗಾಗಲೇ ಸರಣಿಯಲ್ಲಿ ಸಮಬಲ ಆಗಿದೆ. ಹೋದ ಮ್ಯಾಚ್ ಸೌತ್ ಆಫ್ರಿಕಾ ರೋಚಕವಾಗಿ ಕೊನೆಯ ಕ್ಷಣದಲ್ಲಿ ವಿನ್ ಆಗಿದ್ದರು. ಸೊ ಇವತ್ತು ಕೂಡ ಒಂದು ಅಂಥದ್ದೇ ಮ್ಯಾಚನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಾವಂತೂ. ಸೊ ಮೂರನೇ ಟಿ ಟ್ವೆಂಟಿ ಇವತ್ತು ಎಂಟು ಮೂವತ್ತರಿಂದ ಪ್ರಸಾರ ಆಗುತ್ತೆ. ಸೆಂಚುರಿಯನ್ನಲ್ಲಿ ಇವತ್ತು ಮ್ಯಾಚ್ ನಡೀತಾ ಇರೋದು. ಸೊ ನೋಡೋಣ ಇವತ್ತು ಏನು ಮಾಡ್ತಾರೆ ಅಂತ. ಈ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟಪಟ ಅಂತ ಶುರು ಮಾಡಿಬಿಡೋಣ. ಇವತ್ತು ಸೆಂಚುರಿಯನ್ನಲ್ಲಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮೂರನೇ ಟಿ ಟ್ವೆಂಟಿ ಪಂದ್ಯ ನಡೀತಾ ಇದೆ. ಎಂಟು ಮೂವತ್ತರಿಂದ ಇವತ್ತು ಭಾರತದಲ್ಲಿ ಪ್ರಸಾರ ಆಗುತ್ತೆ ಈ ಪಂದ್ಯ. ಈ ಮ್ಯಾಚ್ನಲ್ಲಿ ಏನೇನು ಚೇಂಜಸ್ಗಳನ್ನು ಮಾಡ್ಬೋದು ಅಂತ ಅನಿಸ್ತಾ ಇದ್ದರೆ, ನಿಮ್ಗೆ ಏನಾದ್ರು ಅನಿಸ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ಗೆ ಅನಿಸ್ತಾ ಇರೋ ಪ್ರಕಾರ ಇವತ್ತು ಕೂಡ ಸೇಮ್ ಟೀಮನ್ನೇ ಹೋಗ್ಬೋದು ಅಂತ ಅನಿಸುತ್ತೆ. ಬೌಲಿಂಗ್ನಲ್ಲಿ ಒಂದು ಚೇಂಜ್ ಮಾಡಿದ್ರೆ ಮಾಡ್ಬೋದು ಅಷ್ಟೇ ಅಂತ ಅನಿಸುತ್ತೆ. ಅದು ಉಳಿದಂತೆ ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್, ಅಕ್ಷರ್ ಪಟೇಲ್, ರವಿ ಬಿಷ್ಣೋಯ್, ಅರ್ಷದೀಪ್ ಸಿಂಗ್, ಆವೇಶ್ ಖಾನ್, ವರುಣ್ ಚಕ್ರವರ್ತಿ ಇದೇ ಟೀಮನ್ನು ಆಡಿಸ್ಬೋದು ಅಂತ ಅನ್ನಿಸ್ತಾ ಇದೆ. ಒಂದೆರಡು ಚೇಂಜ್ ಆಗಿ ಯಶ್ ಯಶ್ ದಯಾಳ್ ಅವರನ್ನು ತಂದರೂ ತರ್ಬೋದು ಟೀಮ್ಗೆ, ಹೇಳಕ್ಕೆ ಬರಲ್ಲ. ಸೊ ನೋಡೋಣ. ಪ್ಲೇಯಿಂಗ್ ಇಲೆವೆನ್ ಮೋಸ್ಟ್ಲಿ ಈ ಮ್ಯಾಚು ಕೂಡ ಸೇಮೇ ಆಡಿಸ್ಬೋದು ಅಂತ ಅನಿಸುತ್ತೆ. ಬದಲಾವಣೆ ಆದರೆ ಒಂದೆರಡು ಬೌಲಿಂಗ್ ಚೇಂಜಸ್ಗಳು ಆಗ್ಬೋದು ಅಂತ ಅನಿಸ್ತಾ ಇದೆ, ನೋಡಬೇಕಾಗಿದೆ. ಸೌತ್ ಆಫ್ರಿಕಾ ಕೂಡ ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡಿದೆ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಿಂದ ಹೋದ ಪಂದ್ಯದಲ್ಲಿ. ಸೊ ಇವತ್ತು ಕೂಡ ಒಂದು ಎಕ್ಸೈಟಿಂಗ್ ಕಂಟೆಸ್ಟ್ ನಡೆಯಲಿದೆ ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ನಡುವೆ. ಸರಣಿ ಒಂದು ಒಂದರಲ್ಲಿ ಸಾಗಿದ್ದು, ಯಾರು ಗೆಲ್ತಾರೋ ಇವತ್ತು ಅಡ್ವಾಂಟೇಜ್ ತಗೊಳ್ಳಲಿದ್ದಾರೆ ಸೀರೀಸ್ನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಎರಡು ಪಂದ್ಯಗಳು ಸೀರೀಸ್ನಲ್ಲಿ ಉಳಿದಿದ್ದು, ಎರಡು ತಂಡಕ್ಕೂ ಸೀರೀಸ್ ಗೆಲ್ಲಲು ಇದೇ ಅವಕಾಶ. ಇವತ್ತೇನಾದರೂ ಸೋತರೆ ಸೀರೀಸ್ ಗೆಲ್ಲೋದಕ್ಕೆ ಆಗೋದಿಲ್ಲ ಆ ತಂಡ. ಸೊ ಒಂದೊಳ್ಳೆ ಅವಕಾಶ ಇದೆ ಇವತ್ತು ಸೀರೀಸ್ನಲ್ಲಿ ಮುನ್ನುಗ್ಗಲು. ನೋಡೋಣ ಹೇಗೆ ಯಾವ ತಂಡ ಯುಟಿಲೈಸ್ ಮಾಡ್ಕೊಳ್ತಾರೆ ಅಂತ. ಸೊ ನೋಡೋಣ ಇವತ್ತು ಯಾರು ಬ್ಯಾ ಬ್ಯಾಟಿಂಗ್ನಲ್ಲಿ ಫಾರ್ಮ್ನಲ್ಲಿ ಬರ್ತಾರೆ. ಅಭಿಷೇಕ್ ಶರ್ಮಾ ಅವರು ಸದ್ಯಕ್ಕೆ ಎರಡು ಮ್ಯಾಚ್ ಕೂಡ ಫಾರ್ಮ್ನಲ್ಲಿ ಇಲ್ಲ, ಅವರು ಆಡಬೇಕಾಗಿದೆ. ಹಾಗೆಯೇ ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಕೂಡ ತಮ್ಮ ಒರಿಜಿನಲ್ ಕದರ್ನಲ್ಲಿ ಆಡ್ತಾ ಇಲ್ಲ, ಅದು ಕೂಡ ಭಾರತಕ್ಕೆ ಮೈನಸ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಇವತ್ತು ಅದೇ ರೀತಿ ಬ್ಯಾಕ್ ಆಗ್ತಾರ ಅಂತ. ಸೊ ಹಾಗೆಯೇ ಇನ್ನೂ ಕೂಡ ಚೇಂಜಸ್ಗಳು ಬರ್ಬೋದು ಬ್ಯಾಟಿಂಗ್ ಆರ್ಡರ್ನಲ್ಲೂ ಕೂಡ ಅಂತ ಅನಿಸ್ತಾ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ, ಅಥವಾ ಸೇಮ್ ಆಗಿ ಕಳಿಸ್ತಾರೆ ಅಂತ ನೋಡೋಣ. ಇವತ್ತು ಒಂದೊಳ್ಳೆ ಎಕ್ಸೈಟಿಂಗ್ ಕಂಟೆಸ್ಟ್ ಬರಲಿದೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕಾಗಿ. ಸೊ ಸೌತ್ ಆಫ್ರಿಕಾ ಕೂಡ ಸಖತ್ತಾಗಿ ಕಮ್ಬ್ಯಾಕ್ ಮಾಡಿದ್ದು, ಅವರು ಕೂಡ ಸಜ್ಜಾಗ್ತಾ ಇರ್ತಾರೆ ಸೀರೀಸ್ನಲ್ಲಿ ಅಡ್ವಾಂಟೇಜ್ ತಗೊಳ್ಳೋದಕ್ಕೆ. ನೋಡೋಣ ನಾಲ್ಕು ಮ್ಯಾಚ್ ಸೀರೀಸ್ನಲ್ಲಿ ಇವತ್ತು ಯಾರು ಮುನ್ನಡೆಯನ್ನು ಸಾಧಿಸ್ತಾರೆ ಅಂತ. ಸದ್ಯಕ್ಕೆ ಒಂದು ಒಂದರಲ್ಲಿ ಸೀರೀಸ್ ಸಮಬಲದಲ್ಲಿ ಹೋಗ್ತಾ ಇದೆ. ನೋಡೋಣ. ಹೋದ ಮ್ಯಾಚ್ ಅಂತೂ ಲೋ ಸ್ಕೋರ್ ಥ್ರಿಲ್ಲರ್ ಆಗಿತ್ತು. ಇವತ್ತು ಮತ್ತೆ ಹೈ ಸ್ಕೋರಿಂಗ್ ಮ್ಯಾಚ್ ಬರುತ್ತಾ ಇಲ್ಲ ಅಥವಾ ಲೋ ಸ್ಕೋರಿಂಗ್ ಥ್ರಿಲ್ಲರ್ನಲ್ಲಿ ಇವತ್ತು ಕೂಡ ಎಂಡ್ ಆಗುತ್ತೆ ಅಂತ ನೋಡೋಣ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.